Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
ಅಷ್ಟ ದಿಕ್ಕುಗಳಲ್ಲೂ ವಿಸ್ತಾರವಾಗಿ ಬೆಳೀತಾ ಇರುವ ರಾಜಧಾನಿ Bengaluru ಇನಲ್ಲಿ ಎರಡನೇ ಅಂತಾರಾಷ್ಟ್ರೀಯ ಏರ್ಪೋರ್ಟ್ಗೆ ಪ್ಲಾನ್ ಮಾಡಲಾಗಿದೆ. ಮತ್ತೊಂದೆಡೆ ಸರ್ಕಾರಿ ಶಾಲೆಗಳನ್ನು ಹೈಟೆಕ್ ಮಾಡಲು ಸರ್ಕಾರ ಯೋಜನೆ ರೂಪಿಸುತ್ತಿದೆ. ಇನ್ನೊಂದೆಡೆ ಹಣಕಾಸಿನ ಮೇಲುಸ್ತುವಾರಿಗೆ ವಿದೇಶಿ ಸಂಸ್ಥೆ ನೇಮಕ ಮಾಡಿರುವುದು ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದೆ.
Bengaluru ಇನಲ್ಲಿ ಮತ್ತೊಂದು ಏರ್ಪೋರ್ಟ್ ನಿರ್ಮಾಣಕ್ಕೆ ಸಿದ್ಧತೆ. ಸಚಿವ MB Patil ನೇತೃತ್ವದಲ್ಲಿ ಸಭೆ, ಸದ್ಯದಲ್ಲೇ ತೀರ್ಮಾನ. Bengaluru ಇನಲ್ಲಿ ಈಗಾಗಲೇ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Kempegowda ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. ಇದರಲ್ಲಿ ಎರಡು ಟರ್ಮಿನಲ್ಗಳಿದ್ದು ನಿತ್ಯ ಒಂದು ಲಕ್ಷಕ್ಕೂ ಹೆಚ್ಚು ಪ್ರಯಾಣಿಕರು ಓಡಾಟವನ್ನ ನಡೆಸುತ್ತಿದ್ದಾರೆ. ಇನ್ನು ಎಚ್ಎಎಲ್ ವಿಮಾನ ನಿಲ್ದಾಣವು ಸದ್ಯ ವಿಐಪಿ ವಿಮಾನಗಳಿಗಷ್ಟೇ ಕಾರ್ಯನಿರ್ವಹಿಸುತ್ತಿದೆ. ಆದ್ರೀಗ Bengaluru ಇನಲ್ಲಿ ಮತ್ತೊಂದು ಏರ್ಪೋರ್ಟ್ ನಿರ್ಮಿಸಲು ರಾಜ್ಯ ಸರ್ಕಾರ ಮುಂದಾಗಿದೆ. ಎರಡ್ ಸಾವಿರದ ಎಂಟರಲ್ಲಿ ದೇವನಹಳ್ಳಿ ಬಳಿ ನಿರ್ಮಾಣವಾದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಾಲ್ಕು ಸಾವಿರ ಎಕರೆ ಪ್ರದೇಶದಲ್ಲಿ ಹರಡಿದೆ. ಟರ್ಮಿನಲ್ ಒಂದು ಮತ್ತು ಟರ್ಮಿನಲ್ ಎರಡರಲ್ಲಿ ಪ್ರತಿನಿತ್ಯ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಪ್ರಯಾಣ ಮಾಡ್ತಾರೆ. ಅಂದ್ರೆ ಒಂದು ವರ್ಷಕ್ಕೆ ಸುಮಾರು ಮೂರು ಕೋಟಿ ಎಪ್ಪತ್ತು ಲಕ್ಷ ಜನರು ಪ್ರಯಾಣ ಮಾಡ್ತಾರೆ. ದೇಶದಲ್ಲಿ ಅತಿ ಹೆಚ್ಚು ಪ್ರಯಾಣಿಕರು ಸಂಚರಿಸುವ ಮೂರನೇ ಏರ್ಪೋರ್ಟ್ ಇದಾಗಿದೆ. ಎಷ್ಟೆಲ್ಲ ವ್ಯವಸ್ಥಿತವಾದ ಮತ್ತು ಸುಸಜ್ಜಿತವಾದ ಏರ್ಪೋರ್ಟ್ ಇದ್ರೂ ಮತ್ತೊಂದು ಏರ್ಪೋರ್ಟ್ ಅಗತ್ಯತೆ ಏನಿದೆ ಅನ್ನೋ ಪ್ರಶ್ನೆ ಬರಬಹುದು. ಆದ್ರೆ ರಾಜ್ಯ ಸರ್ಕಾರ ಅದಕ್ಕೂ ಕೆಲ ಕಾರಣಗಳನ್ನ ನೀಡ್ತಿದೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಪ್ರತಿ ವರ್ಷ ಪ್ರಯಾಣಿಕರ ಸಂಖ್ಯೆಯಲ್ಲಿ ಸುಮಾರು ಹತ್ತು ಲಕ್ಷ ಜನರು ಹೆಚ್ಚಳವಾಗುತ್ತಲೇ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಕೆಂಪೇಗೌಡ ಏರ್ಪೋರ್ಟ್ಗೆ ಮೆಟ್ರೋ ರೈಲು ಸಂಪರ್ಕ ಕೂಡ ಪೂರ್ಣಗೊಳ್ಳಲಿದೆ. ಹೀಗಾಗಿ ಎರಡ್ ಸಾವಿರದ ಮೂವತ್ತೆರಡರ ವೇಳೆಗೆ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಜನಸಂದಣಿ ಹೆಚ್ಚಳವಾಗುತ್ತೆ. ಒಪ್ಪಂದದ ಪ್ರಕಾರ ಎರಡ್ ಸಾವಿರದ ಮೂವತ್ತ್ ಮೂರರವರೆಗೆ ಬೇರೆ ಏರ್ಪೋರ್ಟ್ ನಿರ್ಮಿಸಲು ಅವಕಾಶವಿಲ್ಲ. ಮುಂದೆ Bengaluru ಇಗೆ ಏರ್ಪೋರ್ಟ್ ಅವಶ್ಯಕತೆ ಬೀಳುತ್ತೆ ಅಂತ ಸರ್ಕಾರ ವಾದಿಸಿದೆ. ಆದ್ರೆ ನಿನ್ನೆ ನಡೆದ ಸಭೆಯಲ್ಲಿ ಎಲ್ಲಿ ಎಷ್ಟು ಎಕರೆ ಜಾಗದಲ್ಲಿ ಏರ್ಪೋರ್ಟ್ ನಿರ್ಮಿಸಬೇಕು ಅನ್ನೋ ವಿಚಾರ ಚರ್ಚೆ ಆಗಿಲ್ಲ. ಈ ಬಗ್ಗೆ ಮಾತನಾಡಿ ನಿರ್ಧರಿಸ್ತೇವೆ ಅಂತ ಟಿವಿ ನೈನ್ಗೆ ಸಚಿವ MB Patil ಹೇಳಿದ್ದಾರೆ.
ಈಗೇನಿರುವಂಥ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ, ಇವತ್ತು ಅವರಿಗೆ ನಾವು ಒಂದು ಎಕ್ಸ್ಕ್ಲೂಸಿವಿಟಿ ಕ್ಲಾಸ್ ಇದೆ, ಎರಡು ಸಾವಿರದ ಮೂವತ್ತ್ಮೂರವರೆಗೆ ಬೇರೆ ಒಂದು ಏರ್ಪೋರ್ಟನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಇಲ್ಲ. ಎರಡು ಸಾವಿರದ ಮೂವತ್ತ್ಮೂರಕ್ಕೆ ನಾವು ಆ ಎಕ್ಸ್ಕ್ಲೂಸಿವಿಟಿ ಕ್ಲಾಸ್ ಅವ್ರಿಗೇನು ಕ್ಲಾಸ್ ಇದೆಯಲ್ಲ, ಕ್ಲಾಸ್ ಹೋಗುತ್ತೆ. ಹೀಗಾಗಿ ನಾವು ಎರಡನೇ ಏರ್ಪೋರ್ಟ್ ಮಾಡಬೇಕಾಗ್ತದೆ. ಅಷ್ಟರಲ್ಲಿ ಅವ್ರು ಬರೇ ಎಕ್ಸ್ಕ್ಲೂಸಿವಿಟಿ ಕ್ಲಾಸ್ ಹೋಗುತ್ತೆ ಅಂತ ಎರಡನೇದು ನಾವು ಏರ್ಪೋರ್ಟ್ ಮಾಡುವಂಥದ್ದಲ್ಲ, ನಮ್ಮ ಪ್ಯಾಸೆಂಜರ್ ಲೋಡನ್ನು ಕೂಡ ನಾವು ರಿವ್ಯೂ ಮಾಡಿದ್ವಿ. ಎರಡು ಸಾವಿರದ ಮೂವತ್ತ ಎರಡರ ಸುಮಾರು ಇವತ್ತು ದಿವಸ ಅವಾಗ ಇದು ಈ ಏನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದಲ್ಲ, ಅದು ಪೀಕ್ ಆಗಿದ್ದು ಹೋಗ್ಬಿಡ್ತದೆ. ಸೊ ಇನ್ನೊಂದು ಇಂಟರ್ನ್ಯಾಷನಲ್ ಇನ್ನೊಂದು ಏರ್ಪೋರ್ಟ್ ಬೇಕಾಗುತ್ತೆ.
ಪಬ್ಲಿಕ್ಕು ಮತ್ತು ಪ್ರೈವೇಟ್ ಪ್ರಾಪರ್ಟಿ ಎರಡು ಆಸ್ತಿಗಳ ಮೇಲೂ ಕೂಡ ಅಳವಡಿಸೋಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಪ್ರೈವೇಟ್ ಪ್ರಾಪರ್ಟಿ ಮೇಲೆ ಆ ಓನರ್ಸ್ ಹತ್ರ ಬೇಕಾದ್ರೆ ಅವರು ಯಾರೋ ತೆಗೆದುಕೊಳ್ತಾರೆ, ಅಗ್ರಿಮೆಂಟ್ ಮಾಡಿಕೊಂಡು ಅವ್ರ ಬಿಲ್ಡಿಂಗ್ಗಳ ಮೇಲೂ ಹಾಕೊಳ್ಬೋದು. ಅವ್ರಿಗೇನು ಬೇಕೋ ಬಾಡಿಗೆ ಅವ್ರಿಗೆ ಕೊಡಬೇಕಾಗ್ತದೆ.
ಸರ್ಕಾರಿ ಶಾಲೆಗಳಿಗೆ ಕಂಪ್ಯೂಟರ್ ಅಳವಡಿಸಲು ಪ್ಲಾನ್. ಸರ್ಕಾರಿ ಶಾಲೆ ಹಾಗೂ ಕಚೇರಿಗಳ ಆಧುನೀಕರಣಕ್ಕೆ ಸರ್ಕಾರ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದೆ. ತಂತ್ರಜ್ಞಾನ, ಕಂಪ್ಯೂಟರ್ ಹಾಗೂ ಎಲೆಕ್ಟ್ರಿಕ್ ವಸ್ತುಗಳ ಖರೀದಿಗಾಗಿ ಎಚ್ಪಿ ಕಂಪನಿಯ ಜೊತೆ ಸೇರಿ ಹೊಸ ಪ್ರಯತ್ನಕ್ಕೆ ಕೈ ಹಾಕಲು ಚಿಂತನೆ ನಡೆಸಿದೆ. IT company ಹಾಗೂ ಸರ್ಕಾರಿ ಕಚೇರಿಯಲ್ಲಿ ಬಳಕೆಗೆ ಸಮಸ್ಯೆ ಆಗಿರೋ ಕಂಪ್ಯೂಟರ್ಗಳನ್ನ ಮರುಬಳಕೆ ಮಾಡಲು ಮುಂದಾಗಿದೆ.
ಪದಾರ್ಥದ ಆಯುಸ್ಸು, ಬಳಕೆಯ ಆಯುಸ್ಸು ಜಾಸ್ತಿ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಗ್ತದೆ, ಆ ಪ್ರಾಡಕ್ಟ್ ಲೈಫನ್ನು ಹೇಗೆ ಇನ್ಕ್ರೀಸ್ ಮಾಡಲಿಕ್ಕೆ ಆಗ್ತದೆ ಅಂತ ನೋಡಲಿಕ್ಕೆ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ಹಣಕಾಸಿನ ಮೇಲುಸ್ತುವಾರಿಗೆ ವಿದೇಶಿ ಸಂಸ್ಥೆ ನೇಮಕ. ವಿದೇಶಿ ಸಂಸ್ಥೆ ನೇಮಕದ ವಿರುದ್ಧ ವಿಪಕ್ಷಗಳ ಪ್ರಹಾರ. ದೊಡ್ಡ ದೊಡ್ಡ ಐಎಎಸ್ ಅಧಿಕಾರಿಗಳ ಬಳಗವೇ ಇದೆ. ಲಕ್ಷ ಲಕ್ಷ ಸಂಬಳ ಪಡೆಯುವ ದೊಡ್ಡ ಆರ್ಥಿಕ ತಜ್ಞರು ಇದ್ದಾರೆ. ಇಡೀ ವ್ಯವಸ್ಥೆಯೇ ಸರ್ಕಾರದ ಕೈಯಲ್ಲಿದೆ. ಆದ್ರೂ ಕೂಡ ರಾಜ್ಯ ಸರ್ಕಾರ ಮಾತ್ರ ತನ್ನ ಹಣಕಾಸು ನಿರ್ವಹಣೆಯ ಸಲಹೆ ಸೂಚನೆಗೆ ವಿದೇಶಿ ಸಂಸ್ಥೆಯ ಮೊರೆ ಹೋಗಿದೆ. ಗ್ಯಾರಂಟಿಗಳಿಂದಾಗಿ ಆದಾಯ ಹೊಂದಿಸಲು ಹೆಣಗಾಡುತ್ತಿರುವ ರಾಜ್ಯ ಸರ್ಕಾರ ವಿದೇಶಿ consultancy company Boston Consulting Group ಅನ್ನ ನೇಮಕ ಮಾಡಿಕೊಂಡಿದೆ. ತೆರಿಗೆ ಮತ್ತು ತೆರಿಗೆಯೇತರ ಆದಾಯ ಹೆಚ್ಚಿಸುವುದು, ವೆಚ್ಚ ಕಡಿಮೆ ಮಾಡುವುದು, ಪಿಪಿಪಿ ಮಾದರಿ ಯೋಜನೆಗಳಿಗೆ ಪುಷ್ಟಿ ಕೊಡೋದು, ಹೀಗೆ ಹಲವು ವಿಚಾರಗಳಲ್ಲಿ ಈ ಬಿಸಿಜಿ ಕಂಪನಿ ಸಲಹೆಗಳನ್ನ ನೀಡಲಿದೆ. ಆದ್ರೆ ಸರ್ಕಾರದ ಈ ನಿರ್ಧಾರ ವಿಪಕ್ಷಗಳ ಕಣ್ಣು ಕೆಂಪಗಾಗಿಸಿದೆ. Anil Kalkere, T V nine, Bengaluru.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.